ಸರ್, ಈಗ ಸಿದ್ದರಾಮಯ್ಯ ಅವರು ಹಿಜಾಬ್ ಬ್ಯಾನ್ ಸಲುವಾಗಿ ಡಿಸಿಷನ್ ತಗೋದಿಲ್ಲ ಅಂತ ಹೇಳಿ ಬ್ಯಾನ್ ಅವ್ರು ಮಾಡ್ತಾರೆ. ತಮ್ಮ
ಡಿಸಿಷನ್ ತಗೊಳ್ಳಿ.
ಅದೇ ಸರ್ಕಾರ ನಿಲುವು ಇದೆ. ನಾವು ಅದು ನಮ್ಮ ಸರ್ಕಾರ ಬಂದ್ರೆ ಅದನ್ನ ಲಿಫ್ಟ್ ಮಾಡ್ತೀವಿ, ಬ್ಯಾನ್ ಲಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಅದ್ರಲ್ಲಿ ಪಾರ್ಟ್ ಆಫ್ the ಅದು ಇದು ನಮ್ದು ಮ್ಯಾನಿಫೆಸ್ಟೋದಲ್ಲಿ ಬಹುಶಃ ಇರ್ಬೋದು ಅದು. ಸೊ ನಾವು ಬಂದ್ರೆ ಅದನ್ನ ತೆಗಿತೀವಿ ಅಂತ ಹೇಳಿದ್ದೀವಿ. ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಒಂದ್ ಆಲ್ರೆಡಿ ಅನೌನ್ಸ್ ಮಾಡಿದೀವಿ ನಾವು, ನಾನು ಬ್ಯಾನ್ ಲಿಫ್ಟ್ ಮಾಡ್ತೀವಿ ಅಂತ ಹೇಳಿ.
ಬ್ಯಾನ್ ಮಾಡ್ತಾರೆ. ಸಿದ್ದರಾಮಯ್ಯ ಇನ್ನು ನಾವು ಡಿಸಿಷನ್ ತಗೊಂಡಿಲ್ಲ, ಬ್ಯಾನ್ ಮಾಡೋದು ಬ್ಯಾನ್ ಅಂತ ಹೇಳಿ.
ಬ್ಯಾನ್ ಅಂತ ಆದೇಶನೇ ಆಗಿಲ್ಲ.
ಯಾವ್ದ್ರೆ?
ಅದು ಈ ಮ್ಯಾಟರ್ ಕೋರ್ಟ್ ಅಲ್ಲಿ ಇರೋದ್ರಿಂದ ಕೋರ್ಟ್ ಅಲ್ಲಿ ನೀವು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ಲ, ಈ ರೀತಿ ನಾವು ವಾಪಸ್ ತಗೊಂಡು.
ಸಬ್ಜುಡಿಸ್ ಆಗುತ್ತೆ, ಕಂಟೆಂಪ್ಟ್ ಆಗಲ್ಲ.
ಇಲ್ಲ ಇಲ್ಲ, ಆಗಲ್ಲ. ನಮ್ಮ ಸರ್ಕಾರ ನಿಲುವಾಗಿ ಹೇಳ್ತೀವಿ. ಅಲ್ಲಿ ನಾವು ಇದನ್ನ ವಿಡ್ರಾ ಮಾಡಿದೆ ಅಂತ ಹೇಳಿದ್ರೆ ಹೇಳ್ತೀವಿ ಕೋರ್ಟ್.
ಕೋರ್ಟ್ ನಿಮ್ಮ ಡಿಸಿಷನ್
ಇಲ್ಲ ಇಲ್ಲ, ಕೋರ್ಟ್ ಡಿಸಿಷನ್ ಮುಂಚೆ ಐತಲ್ಲ, ಮುಂಚೆ ಇಲ್ಲದೆ ನಾವು ಮಾಡಿಲ್ಲ. ಮುಂಚೆ ಇತ್ತು, ಈಗ ಬ್ಯಾನ್ ಮಾಡಿದ ಅಂತ ನಾವು ವಿಡ್ರಾ ಮಾಡ್ತೇವೆ ಅಂತ ಹೇಳ್ತೀವಿ. ಅದನ್ನ ಕೋರ್ಟಿಗೆ ತಿಳಿಸ್ಬೇಕಾಗಿದೆ. ಯಾಕೆ ನಮ್ಮ ಅಬ್ಜೆಕ್ಷನ್ ಕೇಳಕ್ಕೆ ಆತಲ್ಲ, ನಾವು ಹೇಳ್ಬೇಕಾಗ್ತದೆ. ನಿಮ್ ಸ್ಟ್ಯಾಂಡ್ ಏನು ಕೇಳಿದಾಗ ನಾವು ವಿಡ್ರಾ ಮಾಡ್ತೀವಿ ನಮ್ಮ ಸರ್ಕಾರ ಅಂತ ಹೇಳ್ಬೇಕಾಗ್ತದೆ.